Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇಷ್ಟು ದಿನ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ, ತುಂಬ ಜನ ಮಿಸ್ ಮಾಡ್ಕೊಂಡಿರ್ತೀರಾ ಅಂತ ಅಂದ್ಕೊತೀನಿ. ತುಂಬ ದಿನದಿಂದ ಬೆಂಗಳೂರಿನಲ್ಲೇ ಇದ್ದು ಇದ್ದು ಬೇಜಾರಂತ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ದಿನ ಊರಲ್ಲಿ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಮತ್ತು ನಾವು ಹುಟ್ಟಿದಂಥ ಊರು, ಹಳ್ಳಿ ಲೈಫು ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ. ಹಾಗಾಗಿ ಮೊನ್ನೆ ಹಬ್ಬ ಇತ್ತು ಮಂಗಳವಾರ ದಿನ, ಸೊ ಹಾಗಾಗಿ ಸೋಮವಾರ ದಿನ ಬಂದಿದ್ದೆ. ಈಗಲೂ ಕೂಡ ನಾನು ಊರಲ್ಲೇ ಇದ್ದೀನಿ. ಹಾಗಾಗಿ ನಾನು ಇಲ್ಲಿ ವಿಡಿಯೋ ಕ್ವಾಲಿಟಿ ಕಡಿಮೆ ಇದೆ, ಯೂಟ್ಯೂಬ್ ಓಪನ್ ಮಾಡಿದ್ರೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಬೆಂಗಳೂರಿಗೆ ಬಂದ ನಂತರ ನಾನು ವ್ಲಾಗ್ಸ್ ಮಾಡಿಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಇನ್ನು ಇದು ಬೆಂಗಳೂರಿನಲ್ಲಿ ಶನಿವಾರ ದಿನ ಮನೆ ವಾರ ಇತ್ತು. ಸೊ ಹಾಗಾಗಿ ಮತ್ತು ನನಗೆ ಏನು ಗ್ರಹಣ ಇದ್ದಾಗೆಲ್ಲ ಪೂಜೆ ಮಾಡೋದಕ್ಕಾಗಲ್ಲ, ಸೋಮವಾರನೇ ಬರೋದ್ರಿಂದ ಏನು ದೇವ್ರ ಸಾಮಾನೆಲ್ಲ ಬೆಳಗಿ ಪೂಜೆ ಮಾಡೋದಕ್ಕಾಗಲ್ಲ ಅಂಥೇಳಿ ನಾನು ಶನಿವಾರದ ದಿನವೇ ಎಲ್ಲ ಇದು ದೇವ್ರ ಸಾಮಾನೆಲ್ಲ ಬೆಳಗಿ ಪೂಜೆ ಎಲ್ಲ ಮಾಡಿದ್ದೆ. ಸೊ ಇವಾಗ ಹೂವನ್ನೆಲ್ಲ ಕಿತ್ಕೊಂಡು ಹೋಗೋಣ ಅಂತೇಳಿ ಟೆರೆಸ್ ಮೇಲೆ ಬಂದಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ಪೂಜೆ ಕಿ ಪೂಜೆ ಮಾಡೋಣ ಅಂತೇಳಿ ಹೂವು ಕಿತ್ಕೊಳ್ಳೋ ಅಷ್ಟೊತ್ತಿಗೆ ಮಳೆ ಶುರುವಾಗಿತ್ತು. ಸೊ ನೋಡ್ತಾ ಇರ್ಬೋದು, ಹೂ ಕಿತ್ಕೊತ ಇದ್ದೆ, ಮಳೆ ಶುರುವಾಗ್ಬಿಡ್ತು. ತುಂಬ ಮಳೆ ಮೋಡ ಕೂಡ ಇತ್ತು. ಈ ಎರಡು ಗಿಡದಲ್ಲಿ ಇವತ್ತು ಸುಮಾರು ಒಂದು ಎರಡು ಕೆ ಜಿ ರೋಸಾ ಹೂವು ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಸಿಕ್ಕಿದೆ ಅಂತ ಅಂದ್ಬಿಟ್ಟು. ಮೂರು ದಿನಕ್ಕೇನೆ ಮೂರು ಕೆ ಜಿ ಅಷ್ಟು ಹೂವು ಸಿಕ್ಕಿದೆ. ಸೊ ಆಮೇಲೆ ಅಲ್ಲಿ ಎಷ್ಟಾಗುತ್ತೋ ಅಲ್ಲಿ ಹೂವು ನಮ್ಮ ದೇವ್ರ ಮನೇಲಿ ಎಲ್ಲ ಮುಡಿಸಿ ಆಮೇಲೆ ಊರಿಗೂ ಕೂಡ ತೊಗೊಂಬಂದಿದ್ದೀನಿ ರೋಸಾ ಹೂವು. ಇನ್ನು ಹೂವು ಎಲ್ಲ ಕಿತ್ಕೊಂಬಂದ್ಬಿಟ್ಟು ದೇವ್ಸ ದೇವ್ರ ಸಾಮಗ್ರಿ ಎಲ್ಲ ಉಜ್ಜಿಟ್ಟು ಹೋಗಿದ್ದೆ. ಆಮೇಲೆ ಮತ್ತು ಹೂವೆಲ್ಲ ಕಿತ್ಕೊಂಬಂದೆ. ಮತ್ತು ಸಂಜೆ ಆಗ್ತಾ ಆಗ್ತಾ ಹೂವು ಕೀಳಬಾರ್ದು, ಮತ್ತು ಮಳೆ ಜೋರಾಗಿಬಿಡುತ್ತೆ ಅಂತೇಳಿ ಫಸ್ಟ್ ಹೂವೆಲ್ಲ ಕಿತ್ಕೊಂಬಂದ್ಬಿಟ್ಟು ಆಮೇಲೆ ಈ ದೇವ್ರ ಸಾಮಗ್ರಿ ಎಲ್ಲ ಉಜ್ಜಿರೋದೆಲ್ಲ ವಾಶ್ ಮಾಡಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ಈಗ ಒರೆಸ್ಕೊಂಡು ನಾನು ಎಲ್ಲ ಒರೆಸಿ ಆ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮತ್ತು ದೇವ್ರ ಫೋಟೋಸ್ ಎಲ್ಲ ಒರೆಸಿ ಇವಾಗ ಆ ಹೂವು ಎಲ್ಲ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಇದೆ ಅಂತ ಅಂದ್ಬಿಟ್ಟು. ಮೊನ್ನೆನೂ ಕಿತ್ತಿಟ್ಟಿದ್ದೆ, ಮತ್ತು ಅಂದರೆ ಶುಕ್ರವಾರ ದಿನವೂ ಕಿತ್ತಿಟ್ಟಿದ್ದೆ, ಮತ್ತು ಶನಿವಾರ ದಿನವೂ ಕಿತ್ಕೊಂಡೆ. ಅಲ್ಲಿ ಕೆಲವೊಂದು ಹೂವು ಮಳೆ ನೀರಿಗೆ ತುಂಬ ನೀರು ಕುಡ್ಕೊಂಡು ಒಂದು ಸ್ವಲ್ಪ ಹಾಳಾಗಿರುತ್ತಲ್ವ, ಅಂದರೆ ನೀರು ಜಾಸ್ತಿ ಕುಡ್ದಿರುತ್ತಲ್ಲ, ಅಂಥದನ್ನು ಬೇಗ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಆ ಕವರಿಲ್ ಕವರಲ್ಲಿರೋದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿಕೊಂಡು ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಚೆನ್ನಾಗಿರೋಂಥ ಹೂವನ್ನ ನೆಕ್ ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಪೂಜೆ ಮಾಡಿದಾಗ ಇಡೋಕ್ಕಾಗುತ್ತೆ ಅಂಥೇಳಿ. ಜಾಸ್ತಿ ನೀರು ಕುಡಿದು ಸ್ವಲ್ಪ ಪೆಟಲ್ಸ್ ಎಲ್ಲ ಇದಾಗಿರುತ್ತಲ್ಲ ಅಂಥ ಹೂವನ್ನೆಲ್ಲ ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ರೋಸಾ ಹೂವು ಇಟ್ಟು ಪೂಜೆ ಮಾಡಿದ್ದೀನಿ ಅಂತೇಳಿ. ಒಂದೂ ಹೊರ್ಗಡೆ ತೊಗೊಂಡೇ ಇಲ್ಲ. ಏನೋ ದೀಪಕ್ಕೆ ಮತ್ತು ಹೊಸ್ಲಿಗೆ ಮಾತ್ರ ಸೇವಂತಿಗೆ ಹೂವು ತೊಗೊತಾ ಇರ್ತೀನಿ. ಮತ್ತು ಕುಬೇರ ಯಂತ್ರಕ್ಕೂ ಕೂಡ ರೋಸಾ ಹೂವು ಇದು ದೊಡ್ಡದಾಗುತ್ತಲ್ವ, ಅದಕ್ಕೆ ಚಿಕ್ಕದು ರೆಡ್ ರೋಸಾ ತೊಗೊತಾ ಇರ್ತೀನಿ. ಇವತ್ತು ಏನು ಬರೀ ಕುಬೇರ ಯಂತ್ರಕ್ಕೆ ಮಾತ್ರ ನಾನು ರೆಡ್ ರೋಸಾ ಹೂವು ಇಟ್ಟಿದ್ದೆ. ಇನ್ನು ಉಳಿದಂತೆ ದೇವ್ರುಗಳಿಗೆಲ್ಲನೂ ನಮ್ಮ ಟೆರೇಸಲ್ಲೇ ಬೆಳೆದಿರೋಂಥ ಹೂವನ್ನ ಇಟ್ಟಿದ್ದೀನಿ. ಇನ್ನು ಭಾನುವಾರ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಊರಿಗೆ ಹೋಗಬೇಕು ಅಂತಂದರೆ ನಾನು ಪ್ರತಿಯೊಂದು ಪ್ಯಾಕ್ ಮಾಡ್ಕೋಬೇಕು, ಗ್ರಾಸರಿ, ಬಟ್ಟೆಗಳು ಎಲ್ಲನೂ. ಹಾಗಾಗಿ ನನಗೆ ವ್ಲಾಗ್ಸ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಅಲ್ಲಲ್ಲಿ ಕ್ಲಿಪ್ಪಿಂಗ್ಸ್ ತೊಗೊಳ್ತಾ ಇದ್ದೆ. ಮನೆ ದೊಡ್ಡದಾಗಿರೋದ್ರಿಂದ ಮನೆ ಕೆಲಸ ಮಾಡಿಕೊಂಡ್ರೆ ಸಾಕಪ್ಪ ಅಂತ ಅನಿಸುತ್ತೆ ಅನಿಸ್ತಾ ಇರುತ್ತೆ. ಅದರಲ್ಲೂ ಈ ವ್ಲಾಗ್ಸ್ ಮಾಡ್ಕೋಬೇಕಂದ್ರೆ ಸ್ವಲ್ಪ ಕಷ್ಟನೇ. ಹಾಗಾಗಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಅಲ್ಲಲ್ಲಿ ಕ್ಲಿಪ್ಸ್ನ ತೊಗೊಂಡಿದ್ದೀನಿ. ಭಾನುವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಶನಿವಾರ ದಿನ ಅಲ್ವಾ ನಾನು ಕಳಶ ಇಟ್ಟು ಪೂಜೆ ಮಾಡಿದ್ದು. ಸೊ ಆ ಕಳಶದ ಅಕ್ಕಿನ ಪೊಂಗಲ್ ಮಾಡಿದೆ. ಸ್ವಲ್ಪ ಇನ್ನೂ ಆ ಅನ್ನ ಬೇಯಬೇಕಾಗಿತ್ತು, ಅದಕ್ಕೋಸ್ಕರ ಸ್ವಲ್ಪ ನೀರೆಲ್ಲ ಹಾಕಿ ಅನ್ನ ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಟಿಫನೆಲ್ಲ ಮುಗಿಸಿ ಮಧ್ಯಾಹ್ನ ಊಟಕ್ಕೆ ನಾನ್ ವೆಜ್ ಮಾಡ್ತಾಯಿಲ್ಲ. ಯಾಕೆಂದರೆ ಮಂಗಳವಾರ ದಿನ ಊರಲ್ಲಿ ಹಬ್ಬ ಇದ್ದಿದ್ದರಿಂದ ಲಾಸ್ಟ್ ಸಂಡೇ ನಾವು ಇದು ನಾನ್ ವೆಜ್ ಏನೂ ಮಾಡಲಿಲ್ಲ. ಅದಕ್ಕೆ ಪನ್ನೀರು ತೊಗೊಂಬಂದಿದ್ದೆ ಒಂದು ಹಾಫ್ ಕೆ ಜಿ. ಈ ಪನ್ನೀರು ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ಈಗ ಪನ್ನೀರೆಲ್ಲ ಕ್ಯೂಬ್ಸ್ ಆಗಿ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಹಾಫ್ ಕೆ ಜಿ ಏನಕ್ಕೆ ತಂದಿದ್ದೆ ಅಂತಂದರೆ ಸ್ಯಾಟರ್ಡೇ ಮಕ್ಕಳೆಲ್ಲ ಅಂದರೆ ವೀಕೆಂಡು ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಬಿಟ್ಟು ಹಾಫ್ ಕೆ ಜಿ ತಂದಿದ್ದೆ, ಪನ್ನೀರ್ ಸಿಕ್ಸ್ಟಿ ಫೈವ್ ಮಾಡೋಣ ಅಂತೇಳಿ. ಆದರೆ ಸ್ಯಾಟರ್ಡೇ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ದೇವ್ರ ಫೋಸೋ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಮತ್ತು ಮನೆಯೆಲ್ಲ ಒರೆಸಿ ಅದಾದಮೇಲೆ ಟಿಫನ್ನು ಅಡುಗೆ ಅಂತೇಳಿ ತುಂಬಾ ದೇವ್ರ ಸಾಮಗ್ರಿ ಎಲ್ಲ ವಾಶ್ ಮಾಡಿ ದೇವ್ರ ಫೋಟೋಸ್ ಒರೆಸ್ಬೇಕಂದ್ರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತಲ್ಲ. ಹಾಗಾಗಿ ನನಗೆ ಸ್ಯಾಟರ್ಡೇ ಪನ್ನೀರ್ ಸಿಕ್ಸ್ಟಿ ಫೈವ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮಧ್ಯಾಹ್ನ ಸಂಡೇ ಹೇಗೂ ನಾನ್ ವೆಜ್ ಇರಲ್ಲಲ್ಲ, ಅದಕ್ಕೋಸ್ಕರ ಗ್ರೇವಿ ಮಾಡಿಬಿಡೋಣ ಅಂತೇಳಿ ಇವಾಗ ಮಾಡ್ತಾಯಿದ್ದೀನಿ. ಇನ್ನೊಂದು ಎರಡು ಉದ್ದು ಉದ್ದುದ್ದ ಪೀಸು ಎರಡು ಪೀಸ್ ಉಳಿಸ್ದೆ, ಇನ್ನು ಉಳಿದಿರೋದು ಇವಾಗ ಗ್ರೇವಿ ಮಾಡ್ತಾಯಿದ್ದೀನಿ. ಗ್ರೀನ್ ಗ್ರೇವಿ ಮಾಡ್ತಾಯಿದ್ದೀನಿ ಪನ್ನೀರ್ದು. ಯಾವಾಗಲೂ ಏನೋ ರೆಸಿಪೀಸ್ನ ಸ್ವಲ್ಪ ಹೊಸ್ದಾಗಿ ನಾನು ಟ್ರೈ ಮಾಡ್ತಾಯಿರ್ತೀನಿ. ಸೊ ಅದು ಚೆನ್ನಾಗಿತ್ತು ಅಂತಂದರೆ ಇನ್ನೊಂದು ಎರಡು ಸಲ ಮಾಡ್ತೀನಿ ಅಷ್ಟೇ, ಮತ್ತೆ ಬಿಟ್ಬಿಡ್ತೀನಿ, ಮತ್ತೆ ಹೊಸದು ಹುಡುಕ್ತೀನಿ ಆ ರೀತಿ. ಸೊ ಇವಾಗ ಇದು ಫಸ್ಟ್ ಟೈಮ್ ಗ್ರೀನ್ ಗ್ರೇವಿ ನಾನು ಪನ್ನೀರ್ದು ಮಾಡಿರೋದು. ಸೊ ಇವಾಗ ಗ್ರೇವಿ ಎಲ್ಲ ರೆಡಿ ಆಯಿತು. ಇಲ್ಲಿ ಚಪಾತಿಗೆ ಏನೋ ಲಟ್ಸ್ಕೊತಾ ಇದ್ದೀನಿ, ಚಪಾತಿ ಮಾಡಿ ಇದ್ರ ಒಟ್ಟಿಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊ ಮತ್ತು ರೈಸು ಕೂಡ ಮಾಡಿದ್ದೆ, ಏನೋ ಸಾಂಬಾರಿತ್ತು ಅಂತ ಅನಿಸುತ್ತೆ. ಸೊ ಇವಾಗ ಚಪಾತಿ ಲಟ್ಸ್ಕೊಂಡು ಚಪಾತಿ ಕೂಡ ಮಾಡ್ತಾಯಿದ್ದೀನಿ.
ಸಂಡೇ ದಿನ ವೆಜ್ ಅಡುಗೆ ಮಾಡ್ತಾಯಿದ್ದೀವಿ ಅಂತಂದರೆ ಸಂಡೇ ಅಂತ ಅನ್ಸ್ಕೊಳ್ಳೋದೇ ಇಲ್ಲ, ನಾನ್ ವೆಜ್ ಮಾಡಿದ್ರೇ ಸಂಡೇ ಅಂತ ಅನಿಸುತ್ತೆ ಅಲ್ವಾ. ಮೊದಲೆಲ್ಲ ಹಾಗೆ ನನಗೆ ಏನೋ ಮಿಸ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು. ಇತ್ತೀಚೆಗೆ ರೀಸೆಂಟಾಗಿ ನಾನು ಏನೋ ವ್ರತ ಮಾಡಿದ್ನಲ್ವ ರಾಯರ್ದು, ಅವಾಗೆಲ್ಲ ಆಲ್ಮೋಸ್ಟು ತ್ರೀ ಮಂತ್ಸ್ವರೆಗೂ ನಾನು ನಾನ್ ವೆಜ್ಜೇ ತಿಂದಿರಲಿಲ್ಲ. ಸೊ ಆವಾಗ ಏನು ಅಷ್ಟು ಮಿಸ್ ಮಾಡ್ಕೊತಾ ಇರಲಿಲ್ಲ. ಇವಾಗ ಅಭ್ಯಾಸ ಆಗೋಗ್ಬಿಟ್ಟಿದೆ. ಸಂಡೇ ಬಂದ್ರೂ ವೆಜ್ ಆದರೂ ಓಕೆ, ನಾನ್ ವೆಜ್ ಆದರೂ ಓಕೆ, ಯಾವುದೋ ಒಂದು ಅಡುಗೆ ಮಾಡಲೇಬೇಕು ಅಂತೇಳಿ ಮಾಡ್ತಾಯಿರ್ತೀನಿ. ಮೊದಲೆಲ್ಲ ಸಂಡೇ ದಿನ ವೆಜ್ ಅಡುಗೆ ಮಾಡ್ತಾಯಿದ್ದೀನಿ ಅಂದರೆ ನಾನ್ ವೆಜ್ ಮಾಡಿಲ್ಲ ಅಂತೇಳಿ ತುಂಬ ಏನೋ ಒಂಥರ ಮಿಸ್ ಫೀಲಿಂಗ್ ಅಂತ ಅನ್ನಿಸ್ತಾ ಇತ್ತು. ಆದರೆ ಇವಾಗ ಆ ಥರ ಇಲ್ಲ, ಯಾವುದಾದ್ರೂ ಓಕೆ, ಏನೋ ಒಂದು ರೆಡಿ ಮಾಡ್ಕೊಂಬಿಡ್ತೀನಿ. ಅದರಲ್ಲೂ ವೆಜ್ ಅಡುಗೆ ಇತ್ತು ಅಂತಂದರೆ ಮಧ್ಯಾಹ್ನದ ಹೊತ್ತು ಏನಾದರೂ ಒಂದು ಗ್ರೇವಿ ಮಾಡಿಬಿಟ್ಟು ಚಪಾತಿ ಮಾಡ್ತಾಯಿರ್ತೀನಿ. ಆದಷ್ಟು ವೆಜ್ ಅಡುಗೆ ತಿಂದರೆ ಒಳ್ಳೆಯದು. ಏನಂತಂದರೆ ಎನರ್ಜಿ ಬೇಕಂತಂದರೆ ಒಂದು ಸ್ವಲ್ಪ ಇದು ನಾನ್ ವೆಜ್ ತಿನ್ನಲೇಬೇಕು. ಆದರೆ ವೆಜ್ ಅಡುಗೆ ಗುಡ್ ಫುಡ್ ಅಂತ ಹೇಳ್ಬೋದು. ಯಾವುದೇ ರೀತಿ ಮಸಾಲೆಗಳು ಅದೆಲ್ಲ ಜಾಸ್ತಿ ಇರಲ್ಲ, ಒಂಥರ ಲೈಟ್ ವೆಯ್ಟಾಗಿರುತ್ತೆ. ಇದು ನಾನ್ ವೆಜ್ ಎಲ್ಲ ಒಂದು ಸ್ವಲ್ಪ ಏನು ಹೆವಿ ಅಂತ ಅನಿಸುತ್ತೆ. ಆದರೂ ಎನರ್ಜಿಗೆ ಬೇಕು ಅಂತೇಳಿ ತಿನ್ನಬೇಕು ಅಷ್ಟೇ. ಸೊ ಇನ್ನು ನಾನು ಇಲ್ಲಿ ಚಪಾತಿ ಎಲ್ಲ ಲಟ್ಸಿ ಇವಾಗ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಸ್ನಾನ ಎಲ್ಲ ಏನೂ ಮಾಡಿರಲಿಲ್ಲ. ಸಂಡೇ ಸ್ವಲ್ಪ ಸ್ನಾನ ಲೇಟೇ, ನಾನು ಒಂದು ನಾಲ್ಕು ಗಂಟೆ ಐದು ಗಂಟೆ ಹಿಂಗೆಲ್ಲ ಮಾಡ್ತಾಯಿರ್ತೀನಿ ಸಂಡೇ ಒಂದಿನ. ಇಲ್ಲ ಅಂತಂದರೆ ಮನೆ ಕ್ಲೀನಿಂಗ್ ಇತ್ತು ಅಂತಂದರೂ ಕೂಡ ಅವತ್ತು ಲೇಟ್ ಆಗುತ್ತೆ. ಮೊದಲೆಲ್ಲ ನಾವು ಏನೋ two B H K three B H K ಇದ್ದಾಗ ಪ್ರತಿದಿನ ಹನ್ನೊಂದು ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗಡೆ ಸ್ನಾನ ಮಾಡ್ಕೊತಾ ಇದ್ದೆ. ಈಗ ಮನೆಗೆ ಬಂದಾಗಿಂದ ನನಗೆ ಕ್ಲೀನಿಂಗ್ ಕೆಲಸಗಳೇ ಒಂದೊಂದು ದಿನ ಏನು ಟಾಯ್ಲೆಟ್ಸ್ ಕ್ಲೀನಿಂಗು ಅದು ಇದು ಅಂತ ಇತ್ತು ಅಂತಂದರೆ ಟಿಫನ್ನು ಅಡುಗೆಗಳು ಎಲ್ಲ ಮುಗಿಸ್ಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ಈವ್ನಿಂಗ್ ಆಗ್ತಾನೇ ಇರುತ್ತೆ. ಇಲ್ಲಿ ಒಂದೇ ಟೈಮ್ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಮಿಸ್ ಆಗ್ತಾ ಇರುತ್ತೆ. ಒಂದು ಒಂದೇ ದಿನ ಒಂದೊಂದು ಥರ ಇರ ಒಂದೊಂದು ಥರ ಇರೋದಿಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಇನ್ನು ಇವಾಗ ಚಪಾತಿ ಮತ್ತು ಗ್ರೇವಿ ರೆಡಿ ಆಯಿತು. ಇದು ಫಸ್ಟ್ ಟೈಮ್ ನಾನು ಮಾಡಿದ್ದು. ಸೊ ಫಸ್ಟ್ ಟೈಮ್ ಮಾಡಿದಾಗ ಯಾವುದೇ ರೆಸಿಪಿನ ತುಂಬ ಚೆನ್ನಾಗಿ ಮಾಡಿರ್ತೀನಿ, ಇವ್ರಿಗೆಲ್ಲ ಇಷ್ಟ ಆಗಿರುತ್ತೆ. ಮತ್ತೆ ನೆಕ್ಸ್ಟು ಮಾಡು ಅಂತ ಹೇಳ್ತೀರ, ಆವಾಗ ಒಂದು ಸ್ವಲ್ಪ ಟೇಸ್ಟ್ ಕಡಿಮೆ ಮಾಡಿರ್ತೀನಿ. ಅದಕ್ಕೆ ನಮ್ಮ ಯಜಮಾನ್ರು ಹೇಳ್ತಿರ್ತಾರೆ, ನೀನು first time good, second time bad ಅಂತೇಳಿ ಹೇಳ್ತಾ ಇರ್ತಾರೆ. ಸೊ ಇನ್ನು ಅವ್ರಿಗೆ ಊಟ ಎಲ್ಲ ಕೊಟ್ಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಐಬ್ರೋ ಮಾಡಿಸ್ಕೊಬೇಕಾಗಿತ್ತು. ಇಲ್ಲೇ ನಮ್ಮ ಮನೆ ಹತ್ರ ಪಾರ್ಲರ್ಗೆ ಬಂದೆ. ಐಬ್ರೋ ಒಂದೇ ಮಾಡಿಸ್ಕೊಳ್ಳೋದು ನಾನು ಪಾರ್ಲರಲ್ಲಿ, ಬೇರೆ ಏನೂ ಮಾಡಿಸ್ಕೊಳ್ಳಲ್ಲ. ಹೇರ್ ಕಟ್ ಮಾಡಿಸ್ಕೊಳ್ಳಲ್ಲ, ಫೇಶಿಯಲ್ ಎಂಥದ್ದು ಮಾಡಿಸ್ಕೊಳ್ಳಲ್ಲ, ಬರೀ ಐಬ್ರೋ ಒಂದು ಮಾಡಿಸ್ಕೊತೀನಿ. ಇಲ್ಲಿ ನೈಲ್ ಆರ್ಟ್ ಕೂಡ ಇದೆ.
ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಎಲ್ಲ ಇರುತ್ತೆ ಇದ್ರೊಳಗಡೆ. ಆದರೂ ನಾನೇನು ಮಾಡಿಸ್ಕೊಳಕ್ಕೆ ಹೋಗಲ್ಲ, ಯಾವುದೇ ರೀತಿ ನನ್ನ ಫೇಸ್ಗೆ ಕೆಮಿಕಲ್ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ಸೊ ಇನ್ನು ಐಬ್ರೋ ಎಲ್ಲ ಮಾಡಿಸ್ಕೊಂಡು ಬಂದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸೋಮವಾರ ದಿನ. ತುಂಬ ಊರಿಗೆ ಹೋಗ್ತೀವಿ ಅಂತಂದರೆ ಎಷ್ಟು ಕೆಲಸ ಮಾಡಿದ್ರೂ ಕಮ್ಮಿನೇ, ಅಷ್ಟೊಂದು ಕೆಲಸ ಇರುತ್ತೆ. ವೀಡಿಯೋಸ್ ಮಾಡಿಕೊಂಡು ನಾನು ಕೆಲಸ ಮಾಡ್ಕೊತೀನಿ ಅಂದರೆ ತುಂಬ ಲೇಟು ಆಗುತ್ತೆ, ಸುಸ್ತು ಆಗುತ್ತೆ. ಅದಕ್ಕೋಸ್ಕರ ಅಲ್ಲಲ್ಲಿ ಕ್ಲಿಪ್ಸ್ನ ತಗೊತೀನಿ. ಇನ್ನು ನಾವು ಸೋಮವಾರ ದಿನ ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಆಗಲೇ ಮಧ್ಯಾಹ್ನ ಒಂದು ಒಂದು ಎರಡು ಗಂಟೆ ಆಗಿತ್ತು. ಸೊ ಇವಾಗ ನೈಸ್ ರೋಡಲ್ಲಿ ಬರ್ತಾ ಇದ್ದೀವಿ. ನೈಸ್ ರೋಡಲ್ಲಿ ಎಷ್ಟು ಬ್ಯೂಟಿಫುಲ್ ನೇಚರ್ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಅಂತ ಅಂದ್ಬಿಟ್ಟು ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ತುಂಬ ಇವಾಗ ಮಳೆ ಬ ಯಾವಾಗಲೂ ಬರ್ತಾನೇ ಇರುತ್ತಲ್ವ, ಗ್ರೀನರಿ ಎಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅಲ್ಲಲ್ಲಿ ಕ್ಲಿಪ್ಸ್ನ ಮಾಡಿಕೊಂಡೆ. ಇನ್ನು ಮ ಊರಿಗೆ ರೀಚ್ ಆಗೋಷ್ಟೊತ್ತಿಗೆ ಆರು ಕಾಲಂಗಾಗಿತ್ತು. ಮನೆ ಹತ್ರ ಬಂದು ಬರೋಷ್ಟೊತ್ತಿಗೆ ನಮ್ಮಮ್ಮ ಎಲ್ಲ ಅವತ್ತು ಅವರು ಸೋಮವಾರ ದಿನವೇ ಬಂದು ಮನೆ ಮುಂದೆ ಎಲ್ಲ ಕಸ ಗುಡಿಸಿ, ಇವಾಗ ಇಲ್ಲಿ ಮನೆ ಕೆಲಸ ಮಾಡೋದಕ್ಕೆ ನಮ್ಮ ಮನೆ ಹತ್ರ ಅವರು ಇಲ್ಲ, ಬೇರೆ ಊರಿಗೆ ಹೋಗಿದ್ದಾರೆ. ಹಾಗಾಗಿ ಕೆಲಸದವ್ರಿಲ್ಲ. ಅದಕ್ಕೆ ನಮ್ಮಮ್ಮನೇ ಬಂದು ಎಲ್ಲ ನಾವು ಬರೋಕ್ಕಿಂತ ಮುಂಚೆನೇ ಊರಿಂದ ಬಂದು ಎಲ್ಲ ಮನೆ ಕ್ಲೀನ್ ಮಾಡಿ ಆಮೇಲೆ ಒಳಗಡೆ ಕೂಡ ಕಸ ಗುಡಿಸಿ ಎಲ್ಲ ಮನೆ ಒರೆಸಿದ್ರು. ಸೊ ನನಗೆ ಒಂದು ಸ್ವಲ್ಪ ಈಸಿ ಆಯಿತು ನಮ್ಮಮ್ಮ ಇದ್ದಿದ್ದರಿಂದ. ಸೊ ಇನ್ನು ನಾನು ಮ ಆರೂವರೆಗೆ ಬಂದ್ವಲ್ಲ, ಟಯರ್ಡ್ ಆಗಿತ್ತು, ಅದಕ್ಕೆ ವ್ಲಾಗ್ಸ್ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಮಂಗಳವಾರ ದಿನ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಮಾರಿಯಮ್ಮ ಹಬ್ಬ ಅಲ್ವಾ, ಸುಮಾರು ನನ್ನ ಮಗ ಹುಟ್ಟಿದಾಗ ನಾನು ಈ ಹಬ್ಬ ಮಾಡಿದ್ದು. ಆವಾಗಿಂದ ನನಗೆ ಬರೋದಕ್ಕೆ ಆಗಿರಲಿಲ್ಲ. ಯಾಕೆ ಅಂತಂದರೆ ಇದು ಮಿಡ್ ಟರ್ಮ್ ಎಕ್ಸಾಮಲ್ಲೇ ಮಾರಿಯಮ್ಮ ಹಬ್ಬ ಬರೋದು. ಹಾಗಾಗಿ ನನಗೆ ಬರೋಕ್ಕೆ ಆಗ್ತಾಯಿರಲಿಲ್ಲ. ತುಂಬ ವರ್ಷದಿಂದ ಮಿಸ್ ಮಾಡ್ಕೊತಾ ಇದ್ದೆ. ಅದಕ್ಕೆ ಈ ವರ್ಷ ಹೋಗೋಣ ಅಂತ ಬಂದರೆ ಆ ಹಬ್ಬನೇ ಜೋರಿಲ್ಲ. ಯಾಕೆ ಅಂತಂದರೆ ಜಾನ್ವರಿಯಲ್ಲಿ ಊರು ಮಾರಿ ಹಬ್ಬ ಅಂತ ಮಾಡ್ತಾರಂತೆ. ಸುಮಾರು ವರ್ಷ ಆಯಿತು. ಒಂದು ಸಲ ನಾನು ಆಲ್ರೆಡಿ ಊರು ಮಾರಿ ಹಬ್ಬ ನೋಡಿದ್ದೀನಿ. ಇದು ಇವಾಗ ಎರಡನೇ ಊರು ಮಾರಿ ಹಬ್ಬ. ಸೊ ಜಾನ್ವರಿಯಲ್ಲಿ ಬರುತ್ತಂತೆ. ಅದಕ್ಕೋಸ್ಕರ ಈ ವರ್ಷ ಅಷ್ಟೊಂದೇನು ಆ ಮಾರಿ ಹಬ್ಬ ಜೋರು ಮಾಡಿಲ್ಲ.
ಅಕ್ಕ.
ಇವರು ದೇವ್ರ ಮೇಲೆಲ್ಲ ಏನೋ ಪದ ಅಂತ ಹೇಳ್ತಾರೆ ಊರ ಕಡೆ ಎಲ್ಲ. ಮದುವೆಗೆ ಮತ್ತು ದೇವರು ಈ ಥರ ಜಾತ್ರೆ ಎಲ್ಲ ನಡೆದಾಗ ಮತ್ತು ಏನೋ ಈ ಥರ ಎಲ್ಲ ಮಾಡಿ ಹಬ್ಬಗಳು ಮಾಡಿದಾಗ ಈ ಥರ ದೇವ್ರ ಮೇಲೆ ಹಾಡುಗಳ ಪದಗಳ ಪದ ಅಂತ ಹೇಳ್ತಾರೆ ಇದಕ್ಕೆ. ಆ ಪದಗಳನ್ನ ಹೇಳ್ತಾ ಇರ್ತಾರೆ. ಸೊ ನಾನು ಅಲ್ಲೇ ಕೂತಿದ್ದೆ, ನಮ್ಮ ರಿಲೇಟಿವ್ಸೇ ಇವರು, ಅಲ್ಲೇ ಕೂತಿದ್ದೆ. ಹಾಗಾಗಿ ಹಾಗೆ ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಇನ್ನು ಫಸ್ಟ್ ಆರತಿ ನಮ್ಮದೇ. ಅವ ನಾನು ತಂದಿಟ್ಟಾಗ ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಅಲ್ಲಿ ಹೇಳ್ತಾಯಿದ್ರು, ಫಸ್ಟ್ ಆರತಿ ನಿಮ್ಮ ಅಜ್ಜಿ ತಂದಿಡೋಳು ಅವಾಗ, ಇವಾಗ ನಿಮ್ಮದೇ ನಿಮ್ಮದೇ ಬಂದಿದೆ ಅಂತೇಳಿ ಹೇಳ್ತಾಯಿದ್ರು. ತುಂಬ ವರ್ಷ ಆದಮೇಲೆ ನಿಮ್ಮದೇ ಬಂದಿದೆ ಅಂತೆಲ್ಲ ಹೇಳ್ತಾಯಿದ್ರು. ಹೌದಾ, ನಂಗೆ ಗೊತ್ತಿರಲಿಲ್ಲ ಅಂತೇಳಿದೆ. ನನ್ನ ಮಗ ಹುಟ್ಟಿದಾಗಿಂದನೂ ನಾನು ಈ ಹಬ್ಬಕ್ಕೆ ಬಂದೇ ಇಲ್ಲ. ಯಾವಾಗಲೂ ಮಿಡ್ ಟರ್ಮ್ ಎಕ್ಸಾಮು ಅಂತೇಳಿ ಬರೋದಕ್ಕೆ ಆಗ್ತಾನೆ ಇರಲಿಲ್ಲ. ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರಲ್ಲ, ಹಾಗಾಗಿ ನಾನು ಈ ವರ್ಷ ಹೋಗಲೇಬೇಕು, ಯಾವಾಗಲೂ ಬೆಂಗಳೂರಿನಲ್ಲಿ ಇದ್ದು ಇದ್ದು ಬೇಜಾರಾಗ್ತಾಯಿದೆ ಅಂತ ಅಂದ್ಬಿಟ್ಟು ಈ ವರ್ಷ ಬಂದಿದ್ದು. ಮತ್ತು ಇವಾಗ ಮಕ್ಳಿಗೂ ಕೂಡ ರಜಾ ಇತ್ತಲ್ವ, ಅದಕ್ಕೋಸ್ಕರ ಬಂದ್ವಿ. ಸೊ ಇವಾಗ ದೇವಸ್ಥಾನದಿಂದ ಇಲ್ಲಿ ಮಾರಿಯಮ್ಮ ಗುಡಿ ಇದೆ, ಇಲ್ಲೇ ನಮ್ಮ ಮನೆ ಹತ್ರನೇ ರೋಡ್ ಹತ್ರ ಇದೆ. ಸೊ ಇವಾಗ ಮಾರಿಯಮ್ಮ ಗುಡಿ ಹತ್ರ ಬಂದು ಏನೋ ಆರತಿ ಎಲ್ಲ ಇಲ್ಲಿ ಇಡ್ತಾ ಇದ್ದೀವಿ. ಆರತಿ ಏನೋ ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ ನಮ್ಮಮ್ಮ. ಊರು ಮಾರಿಯಮ್ಮ ಹಬ್ಬಕ್ಕೆ ನಾನು ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನನಗೆ ತುಂಬ ಚಿಕ್ಕ ವಯಸ್ಸಿಗೆ ನಾನು ಮದುವೆ ಮಾಡಿಕೊಂಡು ಅವಾಗಿನ ನನ್ನ ಮಗ ಹುಟ್ಟಿದಾಗ ನನಗೆ ತುಂಬ ಚಿಕ್ಕ ವಯಸ್ಸಲ್ಲ, ಅಷ್ಟೊಂದು ನಾನು ಅಬ್ಸರ್ವ್ ಮಾಡಿರಲಿಲ್ಲ ಇದನ್ನೆಲ್ಲ ಆರತಿ ಹೇಗೆ ಕಟ್ತಾರೆ ಏನು ಅಂತ ಅಂದ್ಬಿಟ್ಟು. ಸೊ ಇವಾಗ ಇನ್ನೊಂದು ಊರು ಮಾರಿಯಮ್ಮ ಹಬ್ಬ ಇದೆಯಲ್ವ, ಆವಾಗ ಒಂದು ಸ್ವಲ್ಪ ಆರತಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅಮ್ಮರೆಲ್ಲ ಸುಮ್ಮನೆ ಹಂಗೆ ಏನೋ ಆ ಶಾಸ್ತ್ರಕ್ಕೆ ಒಂದು ಸ್ವಲ್ಪ ಮಾಡಿದ್ರು ಅಷ್ಟೇ. ಸೊ ಕೆಲವರೆಲ್ಲ ಚೆನ್ನಾಗೇ ಮಾಡಿದರು. ಸೊ ಇವಾಗ ದೇವ್ಸ್ ದೇವ್ರ ಹತ್ರ ದೇವ್ಸ್ ದೇವಸ್ಥಾನಕ್ಕೆ ಬಂದು ಎಲ್ಲ ಆರತಿ ಇಟ್ಬಿಟ್ಟು ಕೂತಿದ್ದೀವಿ. ಪೂಜೆ ಎಲ್ಲ ಮಾಡ್ತಾಯಿದ್ರು ಆ ಅಮ್ಮನವ್ರಿಗೆ ಒಳಗಡೆ. ಸೊ ಇವಾಗ ಇಲ್ಲೆಲ್ಲ ಪೂಜೆ ಆದಮೇಲೆ ಮರಿ ಹೊಡಿತಾರೆ.
ಇನ್ನು ನಾವೆಲ್ಲ ಮರಿ ಏನು ಹೊಡೆದಿರ್ಲಿಲ್ಲ, ಬರೀ ನಾನ್ ವೆಜ್ ಮಾಡಿದ್ವಿ. ನಾನೇನು ಶೇರ್ <laughs> ಮಾಡ್ಕೊಂಡಿಲ್ಲ, ಸ್ವಲ್ಪ ಏನೋ ಹುಷಾರಿರ್ಲಿಲ್ಲ ನನಗೆ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಅಷ್ಟಾಗಿ ನಾನ್ ವೆಜ್ ಅಡುಗೆಗಳು ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ. ಸೊ ಹಾಗಾಗಿ ನಾನ್ ವೆಜ್ಜು ಮತ್ತು ಅಂದರೆ ಮಟನ್ನು ಮತ್ತು ಚಿಕನ್ನು ಎಲ್ಲ ಮಾಡಿದ್ವಿ. ಸೊ ಇನ್ನು ನೆಕ್ಸ್ಟ್ ಡೇ ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬುಧವಾರದ ದಿನ ಅಥವಾ ಗುರುವಾರದ ದಿನ. ಮನೆ ಹತ್ರ ಎರಳೆಕಾಯಿ ಸಿಕ್ಕಾಪಟ್ಟೆ ಬಿಟ್ಟಿತ್ತು, ಅದನ್ನೆಲ್ಲ ನಮ್ಮ ದೊಡ್ಡಪ್ಪನ ಮಗಳು ಬಂದಿದ್ಲು, ಕಿತ್ಕೊಟ್ಬಿಟ್ಟು ಆಮೇಲೆ ನಮ್ಮಮ್ಮನ ಸೈಟ್ ಹತ್ರ ಹೋಗೋಣ ಅಂತೇಳಿ ಬಂದ್ವಿ. ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದಾರಲ್ಲ ಅದಕ್ಕೋಸ್ಕರ. ಸೊ ನಮ್ಮಮ್ಮ ಮನೆ ಹತ್ರ ಹೋಗ್ಬೇಕಂತಂದರೆ ನಾವು ಓದಿದಂಥ ಸ್ಕೂಲ್ ಮುಂದೆನೇ ಹೋಗಬೇಕು. ನಾನು ಓದಿದ್ದು ಗರ್ಲ್ಸ್ ಹೈಸ್ಕೂಲ್ ಅಂತೇಳಿ ಅಲ್ಲಿಗೆ ಬಂದ್ವಿ. ಇವಾಗ ಮನೆ ಅಮ್ಮಂದು ಸೈಟ್ ಹತ್ರ ಬಂದ್ವಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.